ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ಸಮಾವೇಶ ನಡೀತಾ ಇದೆ, ನೀವು ಸಹ ಬಂದಿದ್ರಿ, ಏನು ಹೇಳ್ತೀರಾ ಸರ್?
ಸರ್, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಮೈಸೂರಿನಲ್ಲಿ ಬೃಹತ್ ಜನಾಂದೋಲನ ಕಾರ್ಯಕ್ರಮ ಹಾಕೊಂಡಿದ್ವಿ. ಇದ್ರ ಬಗ್ಗೆ ಜನಾಂದೋಲನ ಕಾರ್ಯಕ್ರಮ ಹತ್ರ ಇಡೀ ಜನತೆಗೆ ಕಾಂಗ್ರೆಸ್ ಪಕ್ಷದ ಏನು ಸಿದ್ಧಾಂತ ಇದೆ, ಸಿದ್ದರಾಮಯ್ಯ ಆಡಳಿತ ಇರ್ಬೋದು, ಡಿ ಕೆ ಶಿವಕುಮಾರ್ ಅವರ ಆಡಳಿತ ಇರ್ಬೋದು, ಇನ್ನು ನಮ್ಮ ಕಾಂಗ್ರೆಸ್ ಆಡಳಿತ ಯಾವ ಥರ ಏನಿದೆ ಇಡೀ ಜನ ಕರ್ನಾಟಕ ಜನಕ್ಕೆ ತೋರ್ಸೋಕ್ಕೆ ಇವತ್ತು ಆಂದೋಲನ ಮಾಡ್ತಾಯಿದ್ವಿ. ಅದರಲ್ಲೂ ಏನು ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಸುಮ್ಮ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಬರ್ತಾರೆ ಕಾಂಗ್ರೆಸ್ ಸರ್ಕಾರದ ಮೇಲೆ. ಅವ್ರ ವಿರುದ್ಧವಾಗಿ ನಾವು ಇಡೀ ಜ ಕನ್ನಡ ಜನತೆಗೆ ಕಾಂಗ್ರೆಸ್ ಸರ್ಕಾರ ಏನು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾರ್ಯವೈಖರಿ ಹಾಗೂ ಕೆ ಪಿ ಸಿ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಕಾರ್ಯವೈಖರಿ ಹಾಗೂ ಎಲ್ಲ ಆಡಳಿತ ಯಾವ ಥರ ಇದೆ ಅನ್ನೋದನ್ನು ಇಡೀ ಜನತೆಗೆ ತಿಳಿಸೋಕ್ಕೋಸ್ಕರ ಮೈಸೂರಲ್ಲಿ ಜನಾಂದೋಲನ ಕಾರ್ಯಕ್ರಮ ಮಾಡಿದ್ವಿ. ಇದ್ರ ಮುಖಾಂತರ B J P J D ಎಸ್ಗೆ ಒಂದು ಹೆಚ್ಚಿಗೆ ಎಚ್ಚರಿಕೆ ಕೊಡ್ತಾಯಿದ್ವಿ.
ಸರ್, ಇವತ್ತು ಬಿಜೆಪಿ ಮುಖಂಡರು ಬೆಂಗಳೂರಿಂದ ಮೈಸೂರವರೆಗೂ ನಡೀತಾ ಇದೆ ರ್ಯಾಲಿ, ಇವತ್ತು ಇದ್ರ ಬಗ್ಗೆ ಏನಂತೀರಾ ಸರ್?
ಸರ್, ರ್ಯಾಲಿ ಅಲ್ಲ ಸರ್ ಇದು. ಅವ್ರು ಒಗ್ಗ J D S B J P ಒಗ್ಗಟ್ಟಾಗಿದ್ವಿ ಜನಕ್ಕೆ ತೋರ್ಸೋಕೆ ಬರ್ತಾ ಇದ್ದಾರೆ ಹೊರತು ಈಗ ನಿನ್ನೆ ಮೊನ್ನೆ ಎಲ್ಲ ಅವರವರೇ ಕಿತ್ತ ಒಳಗಡೆ ಜ ಕಿತ್ತಾಡ್ತಾ ಇದ್ದಾರೆ. ಈಗ ಅವ್ರು ಬಂದರೆ ಇವ್ರು ಬರಲ್ಲ, ಇವ್ರು ಬರಲ್ಲ ಅಂತ ನೋಡಿದ್ರೆ ಕಾರ್ಯಕರ್ತರು ಜಗಳ ಆಗಿದೆ. ನೆನ್ನೆನೂ ಏನು ಕೆ ಬಿ ಜೆ ಪಿ ಅಧ್ಯಕ್ಷರಾದ ವಿಜೇಂದ್ರ ಅವ್ರಿಗೂ ನೆನ್ನೆ ಜೆ ಡಿ ಎಸ್ ಕಾರ್ಯಕರ್ತರು ಮಂಡ್ಯದಲ್ಲಿ ಗೇರಾವ್ ಹಾಕಿದ್ದಾರೆ. ಈ ಥರ ಅವ್ರದ್ದೇ ಉಳುಕಿಟ್ಕೊಂಡು ಬೇರೆಯವ್ರದ್ದು ಉಳುಕು ತೋರ್ಸೋಕೆ ಬರ್ತಾ ಇದ್ದಾರೆ. ಫಸ್ಟ್ ಅವರು ರೆಡಿ ಮಾಡ್ಕೊಳ್ಳಿ, ಆಮೇಲೆ ಕಾಂಗ್ರೆಸ್ ಪರವಾಗಿ ಮಾತಾಡಲಿ.